ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ತುಂಬಾ ದಿನದಿಂದ ಅಂದ್ರೆ ಆಲ್ಮೋಸ್ಟ್ 3 ವರ್ಷದಿಂದ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದ್ದಂತ ಷೇರುಗಳಲ್ಲಿ ಇವತ್ತು ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣ ಏನು, ಹಾಗೆ ಈ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದಾ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದ್ದಾವೆ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ವಿಷಯವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ಎರಡು ಕಂಪನೀಸ್ ಕೂಡ ಸ್ಪೆಷಾಲಿಟಿ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್. ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ, ಸ್ಪೆಷಾಲಿಟಿ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಹಲವು ಕಂಪನಿಗಳು ಕೆಲಸ ಮಾಡ್ತವೆ. ಬಟ್ ಎಸ್ಪೆಷಲಿ ಈ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಹಾಗಾಗಿನೇ ಈ ಎರಡು ಸ್ಟಾಕ್ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಯಾವ ಕಂಪನಿಗಳವು? ಮೊದಲು ಕಂಪನಿಗಳನ್ನ ನೋಡೋಣ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ ಇವತ್ತಿಂದು, ನಂತರ ನ್ಯೂಸ್ ಕಡೆ ಹೋಗೋಣ. ಗೆಳೆಯರೆ, ಮೊದಲನೇ ಸ್ಟಾಕ್ SRF. ಇವತ್ತು ನೋಡಬಹುದು 13.3% ರ್ಯಾಲಿ SRF ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಒಂದೇ ದಿನ 13% ಅಂದ್ರೆ ಸುಮ್ಮನೆ ಸಾಧ್ಯ ಆಗೋದಿಲ್ಲ ಈ ರೀತಿಯ ಪರ್ಫಾರ್ಮೆನ್ಸ್. ಹಾಗೆ ಎರಡನೇ ಸ್ಟಾಕ್ ಅನ್ನು ನೋಡೋದಾದ್ರೆ ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್. ಇವತ್ತು ನೋಡಬಹುದು 9.43% ರ್ಯಾಲಿ ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಈ ಎರಡು ಷೇರುಗಳಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಏನು? ಅದರ ಹಿಂದೆ ಏನಾದ್ರೂ ಕಾರಣ ಇರಲೇಬೇಕು. ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು, SRF Navin Fluorine stock shoot 12% on price hike of refrigerant gases. ಈ ರೆಫ್ರಿಜರೆಂಟ್ ಗ್ಯಾಸಸ್ ಪ್ರೈಸ್ ಹೈಕ್ ನ ಸುದ್ದಿ ಕೇಳಿ ಈ ಎರಡು ಷೇರುಗಳಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾದ್ರೆ ಎಲ್ಲಿ ಈ ರೆಫ್ರಿಜರೆಂಟ್ ಗ್ಯಾಸಸ್ ನ ಪ್ರೈಸ್ ಜಾಸ್ತಿ ಆಗ್ತಾ ಇರೋದು? ಆ ವಿಚಾರಕ್ಕೆ ಬರೋದಾದ್ರೆ ನೋಡಬಹುದು, reports of hike in prices of refrigerant gases in the US. ಇಂಡಿಯಾದಲ್ಲ, ಅಮೆರಿಕದಲ್ಲಿ ಈ ರೆಫ್ರಿಜರೆಂಟ್ ಗ್ಯಾಸಸ್ ನ ಪ್ರೈಸ್ ಹೈಕ್ ಆಗುವಂತ ಸುದ್ದಿ ಬಂದಿರೋದು ನೋಡಬಹುದು. With gains in today's session, both the stocks have extended their up move to the third day in a row. ಸತತವಾಗಿ ಮೂರನೇ ದಿನ ಈ ಎರಡು ಷೇರುಗಳು ಅಪ್ ಆಗಿದ್ದಾವೆ. ಅಮೆರಿಕದಲ್ಲಿ ಈ ರೆಫ್ರಿಜರೆಂಟ್ ಗ್ಯಾಸಸ್ ನ ಪ್ರೈಸ್ ಹೈಕ್ ಆಗ್ತಾ ಇದೆ ಅನ್ನುವಂತ ಸುದ್ದಿ ಕೇಳಿ, ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ಎಷ್ಟರ ಮಟ್ಟಿಗೆ ಸತ್ಯನೋ ಅಥವಾ ಸತ್ಯ ಆಗುತ್ತೋ ಗೊತ್ತಿಲ್ಲ. ಬಟ್ ಈ ನ್ಯೂಸ್ ನ ನೋಡಿದ್ಮೇಲೆ ಭರ್ಜರಿ ಪರ್ಫಾರ್ಮೆನ್ಸ್ ಈ ಎರಡು ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆ ಈ ರೀತಿಯ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತಂದ್ರೆ ನೋಡಬಹುದು, CNBC Awaaz reported that US gas distributors have announced a price hike for refrigerant gases, with iGas USA stating that the supply of R32 and R125 has been affected, leading to an uptick in price by up to 200%. So ಎರಡು ಗ್ಯಾಸಸ್ ಏನಿದೆ, R32 ಅಥವಾ R125, ಇದರ ಸಪ್ಲೈ ಅಫೆಕ್ಟ್ ಆಗಿದೆ. ಯಾಕೆಂತಂದ್ರೆ ಪ್ರೈಸ್ 200%, ಪ್ರೈಸ್ 200% ಅಪ್ ಆಗಿದೆ ಅನ್ನುವಂತ ಕಾರಣವನ್ನು ಕೊಡುತ್ತೆ ಈ I gas USA. ಇದನ್ನ CNBC Awaaz report ಮಾಡಿದೆ. ಇದಾದ ನಂತರ ಕೆಲವು ಬ್ರೋಕರೇಜ್ ಫರ್ಮ್ಸ್ ಕೆಲವೊಂದು ಎಸ್ಟಿಮೇಟ್ಸ್ ಅನ್ನ ಮಾಡಿದಾವೆ. ನೋಡಬಹುದು, Brokerage firm Equirus noted that a $1 per kg increase in realizations of R32 refrigerant could boost SRF's EBITDA by ₹260 crore. ಅಂದ್ರೆ ಈ R32 ಏನಿದೆ, ಇದರ ಪ್ರೈಸ್ ಅಲ್ಲಿ ಪರ್ ಕೆಜಿಗೆ $1 ಏನಾದರೂ ಜಾಸ್ತಿ ಆಯ್ತು ಅಂದ್ರೆ SRF ನ ಎಬಿಟಾ ಏನಿರುತ್ತೆ, earnings before interest tax depreciation, ಇದು 260 ಕೋಟಿಯನ್ನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾ ಇದೆ ಈ ಎಸ್ಟಿಮೇಷನ್. 1 ಕೆಜಿ R32 ರೆಫ್ರಿಜರೆಂಟ್ ಗೆ $1 ಜಾಸ್ತಿ ಆದ್ರೆ 260 ಕೋಟಿ ಹೆಚ್ಚು ಮಾಡುತ್ತೆ ಕಂಪನಿಯ ಲಾಭವನ್ನ. ನಂತರ ನವೀನ್ ಫ್ಲೋರಿನ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, EBITDA could improve ₹77 crore by every $1 per kilogram rise in R32 gas realisations. ಇಲ್ಲೂ ಕೂಡ ಅಷ್ಟೇ, $1 ಪರ್ ಕೆಜಿ ಜಾಸ್ತಿ ಆಯ್ತು ಅಂತಂದ್ರೆ 77 ಕೋಟಿಯನ್ನ ಜಾಸ್ತಿ ಮಾಡುತ್ತೆ ಕಂಪನಿಯ ಲಾಭವನ್ನು. SRF ಗೆ 260 ಕೋಟಿ, ನವೀನ್ ಫ್ಲೋರಿನ್ಗೆ 77 ಕೋಟಿ. ಸೊ ಈ ರೀತಿ ಚೇಂಜಸ್ ಆಗುತ್ತೆ ಇನ್ ಕೇಸ್ ಈ ಪ್ರೈಸ್ ಅಲ್ಲಿ $1 ಜಾಸ್ತಿ ಆದ್ರೆ ಅಂತ ಹೇಳ್ತಿದೆ. ಸೊ ಈ ಎಲ್ಲ ಕಾರಣಗಳಿಗೆ ಎರಡು ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆಂತಂದ್ರೆ ಕರೆಂಟ್ ಇರುವಂತ ಬಿಸ್ನೆಸ್ಗೆ ಪ್ಲಸ್ 260 ಕ್ರೋರ್ ಆಡ್ ಆಗುತ್ತೆ, ನವೀನ್ ಫ್ಲೋರಿನ್ ಅಲ್ಲಿ ಪ್ಲಸ್ 77 ಕ್ರೋರ್ ಆಡ್ ಆಗುತ್ತೆ ಅಂದ್ರೆ ಅದರಲ್ಲೂ ಸೇಮ್ ಬಿಸ್ನೆಸ್ಗೆ ಪ್ರೈಸ್ ಹಾಕೋದ್ರಿಂದ ಬೆನಿಫಿಟ್ ಕಂಪನೀಸ್ಗೆ. ಹಾಗೆ ನೋಡಬಹುದು, both the companies are major domestic players in the refrigerant gases market and a boost in prices of the commodity will help lift their earnings. ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ ಹಲವಾರು ಕೆಮಿಕಲ್ ಸೆಕ್ಟರ್ ನ ಸ್ಟಾಕ್ಗಳು. ಅದರಲ್ಲಿ SRF ಹಾಗೂ ನವೀನ್ ಫ್ಲೋರಿನ್ ಕೂಡ ಒಂದು. ನಾವು ಚಾರ್ಟ್ ಅನ್ನ ನೋಡಿದ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಖಂಡಿತ ಈ ರೀತಿಯ ನ್ಯೂಸ್ಗಳು ಬಂದ್ರೆ ಆಬ್ವಿಯಸ್ಲಿ ಆ ಕಂಪನೀಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ನೋಡಬಹುದು, SRF has R32 production capacity of around 29,000 to 30,000 tons. SRF ನ ಕೆಪಾಸಿಟಿ ಇದು ಪರ್ ಇಯರ್ 29,000ದಿಂದ 30,000 ಟನ್ಸ್ ಪ್ರೊಡಕ್ಷನ್ ಕೆಪಾಸಿಟಿಯನ್ನ ಹೊಂದಿದೆ ಆಸ್ ಆಫ್ now SRF. ಹಾಗೆ ನವೀನ್ ಫ್ಲೋರಿನ್ ನೋಡಬಹುದು, 4,500 ಟನ್ಸ್ ಕೆಪಾಸಿಟಿಯನ್ನ ಹೊಂದಿದೆ. ಜೊತೆಗೆ ನೆಕ್ಸ್ಟ್ ಮಂತ್ ಅಲ್ಲಿ 4,500 ಟನ್ಸ್ ಆಡ್ ಆಗ್ತಾ ಇದೆ. ಜೊತೆಗೆ SRF ನೋಡಬಹುದು, boast a capacity of nearly 7,000 tons for R125 refrigerant. So R125 refrigerant ಅಲ್ಲೂ ಕೂಡ ಒಳ್ಳೆ ಪ್ರಮಾಣದ ಉತ್ಪಾದನೆಯನ್ನ ಮಾಡ್ತಾ ಇದೆ SRF. ಈ ಗ್ಯಾಸಸ್ ನ ಪ್ರೈಸ್ ಹೈಕ್ ಆಗಿದೆ, ಎಸ್ಪೆಷಲಿ ಇದು ಅಮೆರಿಕಾದಲ್ಲಿ. ಇದು ಕಂಪನಿಗಳ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ತಿದೆ ಅಂತಾನೆ ಹೇಳ್ಬೋದು SRF limited ಅಲ್ಲಿ. ಹಾಗಾಗಿನೇ ಇವತ್ತು 13%ಕ್ಕಿಂತ ಜಾಸ್ತಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರೋದು. 79,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ನೋಡಬಹುದು, 15% ಪಾಸಿಟಿವ್ ಇದೆ. ಅದು ಇವತ್ತಿನ ರ್ಯಾಲಿಯ ನಂತರ, ಇಲ್ಲ ಅಂದ್ರೆ ಆಲ್ಮೋಸ್ಟ್ ಫ್ಲಾಟ್ ಇರ್ತಾ ಇತ್ತು ಪರ್ಫಾರ್ಮೆನ್ಸ್. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಅಕ್ಟೋಬರ್ 2021 ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ. ಅಕ್ಟೋಬರ್ 2021 ಇಂದ ಇಲ್ಲಿವರೆಗೂ 22 ಆಯ್ತು, 23 ಆಯ್ತು, 24 ಆಯ್ತು, 3 ವರ್ಷ ಆಗೋಯ್ತು, 3.5 ವರ್ಷ ಆಗ್ತಾ ಬಂತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ, ಸ್ಟಾಗ್ನೆಂಟ್ ಆಗ್ಬಿಟ್ಟಿದೆ ಸೇಮ್ ರೇಂಜ್ ಅಲ್ಲಿ. ಇಲ್ಲ 10% ಮೇಲೆ ಹೋಗುತ್ತೆ, ಇಲ್ಲ 10% ಕೆಳಗಡೆ ಬರುತ್ತೆ. ಆ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಸೆಟ್ಲ್ ಆಗಿದೆ ಸೇಮ್ ರೇಂಜ್ ಅಲ್ಲಿ ಸ್ಟಾಕ್ ಅಂತ. ಸೊ ಟಿಲ್ 2021 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಆ ನಂತರ ಸೇಮ್ ರೇಂಜ್ ಅಲ್ಲಿ ಸ್ಟೆಬಿಲೈಸ್ ಆಗ್ಬಿಟ್ಟಿದೆ ಸ್ಟಾಕ್. ನಂತರ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಕಂಪನಿ ಯಾವೆಲ್ಲ ಬಿಸ್ನೆಸ್ ಸೆಗ್ಮೆಂಟ್ಸ್ಗೆ ಅಥವಾ ಇಂಡಸ್ಟ್ರೀಸ್ಗೆ ಸರ್ವ್ ಮಾಡುತ್ತೆ ಅಂತ ನೋಡೋದಾದ್ರೆ, ಆಟೋಮೋಟಿವ್ ಇಂಡಸ್ಟ್ರಿಗೆ ಕಂಪನಿ ಕೆಲವೊಂದು ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಹಾಗೆ ಸರ್ವಿಸಸ್ ಅನ್ನೋದಕ್ಕಿಂತ ಪ್ರಾಡಕ್ಟ್ಸ್, ಫಾರ್ಮಾಸ್ಯೂಟಿಕಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ, air conditioning, manufacturing, chemicals, food and agro, renewable energy, lifestyle decor, Agrochemicals, mining, FMCG, refrigeration, ಹಾಗೆ technical textiles, advertising, events and exhibitions, electronics, ಈ ಇಷ್ಟು ಇಂಡಸ್ಟ್ರಿಗೆ ತನ್ನ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ. ಇನ್ ಕೇಸ್ ನಾವು ಕಂಪನಿ ಬಿಸ್ನೆಸ್ ಸೆಗ್ಮೆಂಟ್ಗೆ ಬಂದ್ರೆ ಇಲ್ಲಿ ನೋಡಬಹುದು, fluorochemicals business verticals, speciality chemicals, packaging films, technical textiles, coated fabrics, laminated fabrics. ಇಷ್ಟು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಈಗಾಗಲೇ ನಾನು ಈ ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ company. For time being overall industry ಹಿಂದೆ ಉಳಿತಾ ಇದೆ, ಹಾಗಾಗಿ ಈ ಸ್ಟಾಕ್ ಕೂಡ ಹಿಂದೆ ಉಳಿದಿದೆ. ಬಟ್ ದೊಡ್ಡ ಮಟ್ಟದ ಕ್ರಾಶ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ, ಕನ್ಸಾಲಿಡೇಟ್ ಆಗಿದೆ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡೋದಾದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ರಿಸರ್ವ್ಸ್ 11,181 ಕೋಟಿ ಇದೆ. ಲಾಸ್ಟ್ 5 ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ಲಿ ಗ್ರೋ ಆಗ್ತಾ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ 2,251 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 2,600 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 407 ಕೋಟಿ ಕ್ಯಾಶ್ ಇದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಖಂಡಿತ short term and long term ಎರಡು ಸೇರಿಸಿದ್ರೆ ನಿಯರ್ಲಿ 5,000 ಕೋಟಿ ಸಾಲ ಇದೆ. ಸಾಲ ಇದೆ ಅಂದ ತಕ್ಷಣ ನಾವು ಅದರಿಂದ ದೂರ ಇರಬೇಕು ಅಂತ ಏನಲ್ಲ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಕಂಪನಿ ಪ್ರಾಫಿಟ್ ಅಲ್ಲಿ ಇದೆಯಾ, ಲಾಸ್ ಅಲ್ಲಿ ಇದೆಯಾ, ಇದು ಮ್ಯಾಟರ್ ಆಗುತ್ತೆ. ಕಂಪನಿ ಪ್ರಾಫಿಟ್ ಅಲ್ಲಿ ಇದ್ರೆ ಓಕೆ, ತೊಂದರೆ ಏನಾಗೋದಿಲ್ಲ, ಮ್ಯಾನೇಜಬಲ್ ಡೆಟ್ ಅಂತಂದ್ರೆ. ಇಲ್ಲ, ಕಂಪನಿ ಲಾಸ್ ಅಲ್ಲಿ ಇದೆ, ಸಾಲ ಜಾಸ್ತಿ ಆಗ್ತಿದೆ ಅಂದ್ರೆ ಅಂತ ಕಡೆ ನಾವು ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ ಅಥವಾ ಎಕ್ಸಿಟ್ ಕೂಡ ಆಗ್ಬೇಕಾಗುತ್ತೆ. ಬಟ್ ಇಲ್ಲಿ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಸೇಲ್ಸ್ ಅಲ್ಲಿ ನೋಡಬಹುದು, 2013ರಿಂದ ಯಾವ ರೀತಿ ಕಂಪನಿಯ ಸೇಲ್ಸ್ ಗ್ರೋ ಆಗಿದೆ ಅಂತ. 7100, 7200, 8400, 12,400, 14,800. ಸೊ ಇಲ್ಲಿ ಯಾಕೆ ಅಂಡರ್ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅಂತ ಕಾರಣ ನೋಡಬಹುದು. 2023ರ ನಂತರ 2024ರಲ್ಲಿ ಡೌನ್ ಪರ್ಫಾರ್ಮೆನ್ಸ್. 2023 ಚೆನ್ನಾಗೇ ಇತ್ತು, ಸ್ಟಿಲ್ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂತು. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬಿಸ್ನೆಸ್ ಡೌನ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ. ಅದೇ ರೀತಿ ಡೌನ್ ಕೂಡ ಆಯ್ತು. ಈಗ ಸ್ಲೈಟ್ಲಿ ಕಮ್ ಬ್ಯಾಕ್ ಅನ್ನ ಮಾಡಿದೆ, ಬಟ್ ಫುಲ್ಲಿ ಕಮ್ ಬ್ಯಾಕ್ ಆಗ್ಬೇಕಾಗಿದೆ. ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಒಳ್ಳೆ ಪ್ರಾಫಿಟ್ ಅನ್ನೇ ಗಳಿಸ್ತಾ ಇದೆ ಕಂಪನಿ. ಬಟ್ 2024ರಲ್ಲಿ ನೋಡಬಹುದು, ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಈಗಲೂ TTM ಅಲ್ಲೂ ಕೂಡ ಸ್ವಲ್ಪ ಡೌನ್ ಅಲ್ಲೇ ಇದೆ ಸ್ಟಾಕ್. ಅದನ್ನ ಇಲ್ಲೇ ನೋಡಬಹುದು, 20, 25%, 24% ಈ ರೀತಿ ಇದ್ದಂತ ಮಾರ್ಜಿನ್ಸ್ 20, 18%ಗೆ ಬಂದಿದೆ. ಇದು ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ. CAGR 3 years ಅಲ್ಲಿ ಡೌನ್ ಇದೆ, ಒನ್ ಇಯರ್ ಅಲ್ಲಿ ಡಿಸೆಂಟ್ ಇದೆ. 5 years and 10 years ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ TTM ಅಲ್ಲಂತೂ ಮೈನಸ್ ಇದೆ ನೋಡಬಹುದು. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ TTM ಅಲ್ಲಿ ಮೈನಸ್ ಇದೆ. 10, 5, 3 ಇಯರ್ಸ್ ಚೆನ್ನಾಗಿದೆ, ಡಿಸೆಂಟ್ ಇದೆ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದರೆ 50% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 18.3% holding ಇಟ್ಟಿದ್ದಾರೆ. DIIs 17.76 holding ಇಟ್ಟಿದ್ದಾರೆ. FIIs ಸ್ವಲ್ಪ ಮಟ್ಟಿಗೆ ಎಕ್ಸಿಟ್ ಆಗಿದ್ದಾರೆ. 20% ವರೆಗೂ ಇದ್ದವರು 18% ತಂದಿದ್ದಾರೆ. ಬಟ್ DIIs ಜಾಸ್ತಿ ಮಾಡಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ 13.66% ಇದೆ. ಆಬ್ವಿಯಸ್ಲಿ ನೋಡಬಹುದು, 16% ಇಂದ 13.66% ಬಂದಿದ್ದಾರೆ. ಯಾಕೆಂದ್ರೆ ಸ್ಟಾಕ್ ಕನ್ಸಾಲಿಡೇಟ್ ಆಯ್ತು. ಹಾಗಾಗಿ ಆಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಎಕ್ಸಿಟ್ ಆಗ್ತಾರೆ. ಅದೇ ಇಲ್ಲೂ ಆಗಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಸ್ಟಡಿ ಮಾಡಬಹುದು. ಇನ್ನು ಎರಡನೇ ಕಂಪನಿಗೆ ಬರೋದಾದ್ರೆ ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್. 18,000 ಅಥವಾ ನಿಯರ್ಲಿ 19,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ ನೋಡಬಹುದು, 257% ಇದೆ. ಸೇಮ್ ಇಲ್ಲೂ ಕೂಡ ಸೆಪ್ಟೆಂಬರ್ 2021ರಿಂದ ನೋಡಬಹುದು ಯಾವ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಒಂದು ಸ್ವಲ್ಪ ಅಪ್ ಆಗಿತ್ತು, ಜೊತೆಗೆ ಇತ್ತೀಚೆಗೆ ಬಂದಂತ ಕರೆಕ್ಷನ್ ಮತ್ತೆ ಡೌನ್ಗೆ ತಳ್ತು. ಈಗಲೂ ಕೂಡ ಕನ್ಸಾಲಿಡೇಟ್ ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇನ್ನು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಯಾವೆಲ್ಲ ಇಂಡಸ್ಟ್ರಿಯಲ್ಲಿ ಕಂಪನಿ ಕೆಲಸ ಮಾಡುತ್ತೆ ಅಂತ, ರೆಫ್ರಿಜರೇಷನ್ ಇದೆ, ಇನಾರ್ಗ್ಯಾನಿಕ್ ಫ್ಲೋರೈಡ್ಸ್ ಇದೆ, ಸ್ಪೆಷಾಲಿಟಿ ಫ್ಲೋರೋಕೆಮಿಕಲ್ಸ್ ಇದೆ, ನವೀನ್ ಮೊಲೆಕ್ಯುಲರ್ ಇದೆ. ಸೊ ಈ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ CDMO ದಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ, ನೋಡಬಹುದು. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದು 2353 ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ 5 ಇಯರ್ಸ್ ಅಲ್ಲಿ ಗ್ರೋ ಆಗ್ತಾ ಇದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 1022 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಾಲ ಇದೆ, 317 ಕೋಟಿ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 27 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಇಲ್ಲೂ ಕೂಡ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಖಂಡಿತ ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 550ರಿಂದ ಶುರುವಾಗಿ 2013ರಲ್ಲಿ ನೋಡಬಹುದು, 486, 592, 680, 742, 913, 996, 1062, 1179, 1400, 2077, 2065. 2024ರಲ್ಲಿ ಸ್ಲೈಟ್ಲಿ ಡೌನ್ ಆಗಿದೆ ಕಂಪನಿಯ ಸೇಲ್ಸ್. 2024ರ ನಂತರ TTM ಅಲ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಇದೆ, ಬಟ್ ಇನ್ನು ಆಗಬೇಕಾಗಿದೆ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಲಾಭವನ್ನೇ ಗಳಿಸ್ತಾ ಇದೆ ಕಂಪನಿ. ಬಟ್ ಲಾಸ್ಟ್ ಇಯರ್ ಕಂಪನಿಯ ಲಾಭ ಡೌನ್ ಆಗಿದೆ ನೋಡಬಹುದು. TTM ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು return on equity decent numbers ಇದೆ. CAGR 5 years and 10 years ಚೆನ್ನಾಗಿದೆ, but 3 years and 1 year ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಪ್ರಾಫಿಟ್ ಗ್ರೋತ್ ಅಲ್ಲೂ ಅಷ್ಟೇ, 3 years and TTM down performance ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ 3 ಇಯರ್ಸ್ ಅಲ್ಲಿ ಚೆನ್ನಾಗಿದೆ, ಬಟ್ TTM ಅಲ್ಲಿ -4% ಇದೆ, ಅಂದ್ರೆ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಇದೇ ಕಾರಣಕ್ಕೆ ಸ್ಟಾಕ್ಗಳು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದು. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಪ್ರೊಮೋಟರ್ ಹೋಲ್ಡಿಂಗ್ ಇಲ್ಲಿ 28.43% ಇದೆ. ಸ್ವಲ್ಪ ಕಡಿಮೆ ಪ್ರಮಾಣದ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಇದೆ ಮುಂಚೆಯಿಂದ ಕೂಡ, ಅದೇನು ಇವತ್ತು ಚೇಂಜ್ ಆಗಿರುವಂತದ್ದಲ್ಲ. FIIs 18.23% holding ಇಟ್ಟಿದ್ದಾರೆ. DIIs 28% holding ಇಟ್ಟಿದ್ದಾರೆ. ಇಲ್ಲಿ ಪಬ್ಲಿಕ್ 25% ಹೋಲ್ಡಿಂಗ್ ಇಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್ ಕೂಡ ಇದು ಕೂಡ ಒಳ್ಳೆ company. For time being industry ಸ್ವಲ್ಪ ಬ್ಯಾಕ್ ಫುಟ್ ಅಲ್ಲಿ ಇದೆ, ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ಸೊ ಈ ಗ್ಯಾಸ್ ಪ್ರೈಸ್ ಹೈಕ್ ಏನಿದೆ, ಬಹುಶಃ ಕಂಪನಿಗೆ ಗೇಮ್ ಚೇಂಜರ್ ಆದ್ರೂ ಆಗ್ಬೋದು ಮುಂದಿನ ದಿನಗಳಲ್ಲಿ. ನೋಡೋಣ ಇನ್ನು ಯಾವೆಲ್ಲ ಅಪ್ಡೇಟ್ಗಳು ಕಂಪನಿಗಳ ಬಗ್ಗೆ ಬರುತ್ತವೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.